ಅಂದ್ರೆ because of these qualities. ಈ ಎಲ್ಲ ಕ್ವಾಲಿಟೀಸ್ ಇದ್ದದ್ರಿಂದ ಅವರು ಬ್ರಹ್ಮ ಆದ್ರು. ನಾವ್ಯಾಕಾಗ್ಲಿಲ್ಲ? ನಾವು ಬ್ರಹ್ಮಕುಮಾರ ಆದ್ವಿ. ನಾವು ಬ್ರಹ್ಮ ಆಗ್ಲಿಲ್ಲ, ಏನಾದ್ವಿ? ನಾವು ಬ್ರಹ್ಮಕುಮಾರ ಆದ್ವಿ. ಆದ್ರೆ ಈಗೊಂದು ಚಾನ್ಸ್ ಸಿಕ್ಕಿದೆ ನಮ್ಮೆಲ್ಲರಿಗೂ. ಏನ್ ಚಾನ್ಸ್ ಸಿಕ್ಕಿದೆ? 2017ರಲ್ಲಿ ಯಾವ್ದು 31 ಲಾಸ್ಟ್ ವಾಣಿ, 1731 ಲಾಸ್ಟ್ ವಾಣಿ. ಆಗ ಭಗವಂತ ಈ ಜಗತ್ತಿಗೆ ಬರ್ತಿದ್ದಾರೆ, ಅವ್ಯಕ್ತ ರೂಪದಲ್ಲಿ ಬರ್ತಾರೆ, ಅವ್ಯಕ್ತ ರೂಪದಲ್ಲಿ ಪಾಲನೆ ಕೊಡ್ತಿದ್ದಾರೆ. ಎಲ್ಲ ಪಾಲನೆಯನ್ನು ಕೊಡ್ಬೇಕಾಗ್ತದೆ, ಸ್ಥೂಲ, ಸೂಕ್ಷ್ಮ ಮತ್ತು ನಿರಾಕಾರ ಎಲ್ಲ ಪಾಲನೆಯನ್ನು ಮಕ್ಕಳಿಗೆ ಏನ್ ಮಾಡ್ಬೇಕಾಗ್ತದೆ? ಕೊಡ್ಬೇಕಾಗ್ತದೆ. ಹೇಗೆ ಒಬ್ಬ ಅಂಗಡಿಯ ಮಾಲೀಕ ತನ್ನ ಮಗನನ್ನ ಬೆಳೆಸ್ಬೇಕಂದ್ರೆ ನನಗೇನೋ ಚೆನ್ನಾಗಿಲ್ಲ ಕಣೆ, ಈ ತಿಂಗಳು ಬರಲ್ಲ ಅಂತ ಎಲ್ಲ ಹೋಗ್ಬೇಕಾಗ್ತಾನೆ. ಹೋದ್ರೆ ಮಾತ್ರ ಇವನ್ ಅಂಗಡಿ ತೆರಳಿಸ್ತಾನೆ, ಇಲ್ಲ ಅಂದ್ರೆ ಏನ್ ಮಾಡ್ತಾನೆ? ಡಿಪೆಂಡೆನ್ಸಿ ಆಗ್ಬಿಡ್ತದೆ, ಅವನು ಅವಲಂಬಿತನಾಗ್ಬಿಡ್ತಾನೆ. ಅದಕ್ಕೋಸ್ಕರವಾಗಿ ಶಿವಬಾಬರವರು ನಮ್ಮ ಮಕ್ಕಳಿಗೆ ಎಷ್ಟು 1936ರಿಂದ 69ರವರೆಗೆ ನಮ್ಗೆ ಸಾಕಾರ ಪಾಲನೆಯನ್ನ ಕೊಟ್ರು. ಸಾಕಾರ ಪಾಲನೆಯನ್ನ ಕೊಟ್ಟಾದ್ಮೇಲೆ ಅವ್ಯಕ್ತ ಪಾಲನೆಯನ್ನ ಕೊಟ್ರು. ಈ ಮಧ್ಯದಲ್ಲಿ ಸಂದೇಶಗಳ ಪಾಲನೆಯನ್ನ ಕೊಡ್ತಿದ್ದಾರೆ. ಈಗ ಏನ್ ಹೇಳ್ತಿದ್ದಾರೆ, ಮಕ್ಕಳೇ ನೀವು ಇಂಡಿಪೆಂಡೆಂಟ್ ಇದ್ದೀರಿ, ನೀವು ನಡೆಸ್ಕೊಂಡು ಹೋಗ್ರಿ ಅಂತ ಹೇಳ್ತಿದ್ದಾರೆ, ಮಾಸ್ಟರ್ ಭಗವಾನ್ ಆಗಿ ಅಂತ. ಈಗ ಯಾವ ಸ್ವಿಚ್ ವರ್ಡ್ ನಮಗೆ ಕೊಟ್ಟಿರೋದು? ಮಾಸ್ಟರ್. ನಾನೇನ್ ಸೇವೆ ಮಾಡಿದೆ, ಬ್ರಹ್ಮ ಆಗಿ ಏನ್ ಸೇವನೆ ಮಾಡಿ, ಬಾಪ್ದಾದ ಆಗಿ ನಾನೇನ್ ಸೇವೆ ಮಾಡಿ, ಆ ಸೇವೆಯ ಪ್ರತಿರೂಪ ಯಾರಾಗ್ಬೇಕು? ನೀವಾಗ್ಬೇಕು ಅಂತ ಹೇಳಿ. ಹಾಗಾಗಿ ಈಗ ನಮ್ಗೆ ಬಾಬಾರವರು ನಮ್ಗೆ ಮಾಸ್ಟರ್ ಭಗವಾನ್ ಆಗುವ ಆಶೀರ್ವಾದವನ್ನು ಮಾಡಿದರೆ, ನೀವು ಮಾಸ್ಟರ್ ಭಗವಾನ್ ಅಂತಂದ್ರೆ ಬ್ರಹ್ಮ ತಂದೆ ಹೇಗೆ ಪುರುಷಾರ್ಥ ಮಾಡಿದ್ರು ಆ ಪುರುಷಾರ್ಥ ಮಾಡಿ. ಅವರು ಹೇಗೆ ಅಂದ್ರೆ ನೀವೇ 2 ಗಂಟೆಗೆ ಕೂತ್ಕೊಳ್ಳಿ ಅಂತ ಬಾಬಾ ಹೇಳ್ತಿಲ್ಲ. ನಿಮ್ಮ ಚಲನವಲನಗಳು ಅಥವಾ ನಿಮ್ಮ ಉದ್ಯೋಗ ವ್ಯವಹಾರಕ್ಕೆ ತಕ್ಕ ಹಾಗೆ ಯಾವ ಸಮಯ ಸಾಧ್ಯವಾಗುತ್ತೋ ಆ ಸಮಯದಲ್ಲಿ ಏನ್ ಮಾಡಿ ನೀವು ಪುರುಷಾರ್ಥ ಮಾಡಿ, ಮುರಳಿ ಓದ್ಕೊಳ್ಳಿ, ವಿಚಾರಸಾಗರ ಮಂಥನ ಮಾಡಿ, ಯೋಗ ಮಾಡಿ, ನಿಮ್ಮ ಬಗ್ಗೆ ನೀವು ಕಾನ್ಸಂಟ್ರೇಷನ್ ಮಾಡಿ. ಊರ್ ಚಿಂತೆ ಮಾಡಿ ನೀವು ಸೊರಗಬೇಡಿ. ಊರ್ ಚಿಂತೆ ಮನೆಗೆ ಮನ ಮನಕ್ಕೆ ತಲುಪಿಸುವ ಕೆಲಸನ ಅದು ಮಾಡ್ತದೆ. ಬಟ್ ನಾವು ಅವ್ರಿಗೆ ಶಕ್ತಿ ಕೊಡ್ಬೇಕಲ್ಲ, ಯಾರಿಗೆ? ವಿಜ್ಞಾನಿಗಳಿಗೆ ಶಕ್ತಿ ಕೊಡ್ಬೇಕಲ್ಲ. ಅದಕ್ಕೋಸ್ಕರ ಈಗ ಅಡ್ವಾನ್ಸ್ ಪಾರ್ಟಿ ಯಾರು ಹೋಗಿದಾರಲ್ಲ ಅವರೆಲ್ಲ ಆ ವಿಜ್ಞಾನಿಗಳಿಗೆ ಶಕ್ತಿ ಕೊಡೋ ಕೆಲಸ ಮಾಡ್ತಾರೆ. ನಾವು ಅಡ್ವಾನ್ಸ್ ಪಾರ್ಟಿ ವಿಜ್ಞಾನಿಗಳಿಗೆ ಮತ್ತು ಜಗತ್ ಪರಿವರ್ತನೆಗೆ ಶಕ್ತಿಯನ್ನ, ವೈಬ್ರೇಷನ್ಸ್ ನ ಕೊಡ್ಬೇಕಂದ್ರೆ we have to align our mind with the Brahma. ನಮ್ಮ ಮನಸ್ಸನ್ನ ಬ್ರಹ್ಮನಂತೆ ಆಗದೆ ಇದ್ರು ಬ್ರಹ್ಮನ ರೂಪದಲ್ಲಿರ್ತಕ್ಕಂತಹ ಒಂದು ಸಂಕಲ್ಪಗಳನ್ನ, ವೈಬ್ರೇಷನ್ಸ್ ಅನ್ನ, ಪ್ರಕಂಪನಗಳನ್ನ ಅಲೈನ್ಮೆಂಟ್ ಅಂತಂದ್ರೆ ಹೊಂದಿಸ್ಕೊಳ್ಳೋದು ಅಂತ. ಹೊಂದಿಸ್ಕೊಳ್ಳೋದು ಅಂದ್ರೆ ಏನು? ಈಗ ಹೊಂದಿಸ್ಕೊಳ್ಳೋಣ ಬಾಬು ಅವ್ರ ಜೊತೆನಲ್ಲಿ ನಮ್ಮ ಮನಸ್ಸು ಮತ್ತು ಬುದ್ಧಿಯನ್ನ. ಯಾರು ಬೇರೆ ಫೋನ್ ಏನಾಗಿದ್ದಲ್ಲ, ಇವ್ರದ್ದು ಇನ್ನೂ ಬಂದಿದ್ದಲ್ಲ ಅಕ್ಕರ್ದು.